ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು. ಏನನ್ನೂ ಬಯಸದೆ ಹೊರಡು, ಬೇಕಾದುದು ಸಿಕ್ಕೀತು. ದಾರಿ ತೊರೆದು ನಡೆ, ಬಯಲು ದಕ್ಕೀತು. ಗುರಿಯಿಲ್ಲದೆ ಹೊರಡು, ಅರಿವಿನ ಗುರು ಸಿಕ್ಕಾರು. ಗುರಿಯಿಲ್ಲದೆ ಹೊರಡು, ಅರಿವಿನ ಗುರು ಸಿಕ್ಕಾರು. ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು. ನದಿಯ ಜಾಡು ಹಿಡಿ ಕಡಲಾಗಬಹುದು, ಧರ್ಮದ ನೆರಳ ತೋರೆ ಮಹಾಮನೆ ಕಂಡೀತು. ಸಾವನ್ನು ಹುಡುಕಿ ನಡೆ, ಬದುಕು ಸಿಕ್ಕೀತು. ಅಹಿಂಸೆಯ ವಸ್ತ್ರ ತೊಡು, ಜಗವೇ ಶರಣಾದೀತು. ನಿನ್ನ ವಿರುದ್ಧ ನೀ ಹೊರಡು, ಗೆದ್ದರೆ ಸಂತನಾಗುವೆ ನೀ, ಗೆದ್ದರೆ ಸಂತಳಾಗುವೆ ನೀ. ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು. ಸರಳಿಕೆಯಾಗಿರು, ಬಾಳು ಹಗುರಾದೀತು. ಸತ್ಯವ ಹುಡುಕದಿರು, ಕಂಡದ್ದು ಸುಳ್ಳಾದೀತು. ಏಕತಾರೆಯ ಹಿಡಿ, ನಾದಲಯವೂ ಆದೀತು. ಚಲನೆಗೆ ಸಾಕ್ಷಿ ಯಾರು, ಶೂನ್ಯ ತಬ್ಬಿಕೊಂಡೀತು. ಏಕಾಂಗಿಯಾಗಿ ಹೊರಡು, ಯಾರಾದರೂ ಸಿಕ್ಕಾರು. ಎದೆಯ ದನಿಯ ನುಡಿ ಹಾಡು ಬೆಡಗು ಆದೀತು. ನುಡಿ ಕೆಡದಂತೆ ನಡೆ, ಮಾಡಿದ್ದು ಬಾಳೀತು. ಕರುಣೆಯ ಕಣ್ಣು ತೆರೆ, ಸಮತೆ ಹೂ ನರಳೀತು. ಬಯಲ ಕನ್ನಡಿ ಎಣುಸು, ದರ್ಶನವಾದೀತು.
ಯಾರ ನೆರಳು ಆಗದಿರು ಬ್ರಹ್ಮಾಂಡವೇ ನಿನ್ನೊಳಗೆ. ಯಾರ ನೆರಳಾಗೋದಿರು ಬ್ರಹ್ಮಾಂಡವೇ ನಿನ್ನೊಳಗೆ. ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕಾರು. ಗೆಲುವ ಬಯಸದಿರು ಸಹಜಕ್ಕೆ ಸೋಲಿಲ್ಲವು. ಖಾಲಿಯಾಗಿ ಹೊರಡು ಜೋಳಿಗೆ ತುಂಬಿತು. ತೆರೆದ ತೋಳಲ್ಲಿ ನಡೆ ಬೊಗಸೆ ಪ್ರೀತಿ ಸಿಕ್ಕೀತು. ಪ್ರೇಮಕ್ಕೆ ಶರಣಾಗು ದಿವ್ಯವೇ ಸಂಭವಿಸಿತು. ಎಲ್ಲವನು ಕಳಚಿಡು, ಎಲ್ಲವನು ಕಳಚಿಟ್ಟು ಹೊರಡು. ಒಡಲು ಬೆಳಕು ಸಿಕ್ಕೀತು, ಒಡಲು ಬೆಳಕು ಸಿಕ್ಕೀತು. ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕಾರು. ಅಗಳು ಅನ್ನದೊಳಗೆ ಹೋರಾಟದ ಜಗವು, ಕಿಡಿ ಮೌನದೊಳಗೆ ಮಹಾಯಾನ ನಿಜವು. ಯಾರೂ ಒಂಟಿಯಲ್ಲ ಸಾವು ಹಿಂಬಾಲಿಸೆ. ನಡೆದಷ್ಟು ಹಾದಿ ಕಂಡಷ್ಟು ಬಯಲು, ಅರಿತಷ್ಟು ಹಸಿವು ಅಳೆದಷ್ಟು ಅನಂತ. ಹೊರಡು ಈಗಲೇ ಹೊರಡು, ಹೊರಡು ಈಗಲೇ ಹೊರಡು. ಗುಂಡಾದ ಭೂಮಿಯಲಿ ಎಂದಾದರೂ ಸಿಕ್ಕೇ ಸಿಗುತ್ತೇವೆ. ಗುಂಡಾದ ಭೂಮಿಯಲಿ ಎಂದಾದರೂ ಸಿಕ್ಕೇ ಸಿಗುತ್ತೇವೆ. ಮತ್ತೆ ಮತ್ತೆ ಸಿಕ್ಕೇ ಸಿಗುತ್ತೇವೆ.